ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಕರ್ತರಿಗೆ ಅತಿಯಾದ ಅಭಿಮಾನ ಇರ್ತಕ್ಕಂಥದ್ದು ಸ್ವಾಗತ. ಆದರೂ ಸಹ ಸಭಾ ಮರ್ಯಾದೆಯನ್ನು ಕಾಪಾಡ್ತಕ್ಕಂಥದ್ದು ಅಷ್ಟೇ ತಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತದೆ. ನಾವೆಲ್ಲ ಲೀಡರ್ಗಳು ಬರ್ತೀವಿ, ನೀವು ಗೌರವ ಕೊಡಬೇಕು ಅಂತೇಳಿ ಬೆಂಗಳೂರಿನಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹಾರಗಳನ್ನ ತಂದಿರ್ತೀರಿ, ಶಾಲ್ ತಂದಿರ್ತೀರಿ,
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ತರೀಕೆರೆ, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ಹಾಕ್ಬೇಕು ಅಂತ ಇದ್ದೀರಿ. ಅದು ತಪ್ಪು ಅಂತ ಹೇಳೋದಿಲ್ಲ. ಆದರೆ ನೀವು ಹಾಕ್ತಕ್ಕಂಥ ಆರು ಶಾಲಗಳು ಕೇವಲ ಒಂದು ನಿಮಿಷದಿಂದ ಎರಡು ಸೆಕೆಂಡು ಇರೋದಿಲ್ಲ ನಮ್ಮ ಮೈ ಮೇಲೆ. ಅದೇ ದುಡ್ಡನ್ನು ಪಕ್ಷ ಕಟ್ಟೋಕ್ಕೋಸ್ಕರ ಸ್ವಲ್ಪ ಸಹಕಾರ ಕೊಡಿ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹಳ್ಳಹಳ್ಳಿಗಳು ಕೂತ್ಕೊಂಡು ಕಾಫಿ ಟೀ ಕುಡಿಸಿ, ಅದು ನಮಗೆ ಸಂತೋಷ. ಅಧಿಕಾರಕ್ಕೆ ಬಂದ ಮೇಲೆ ಏನು ಬೇಕಾದ್ರೂ ಆಡೋಣ. ಅಧಿಕಾರಕ್ಕಿಂತ ಮುಂಚೆ ಬಹುತೇಕ ಇಲ್ಲೊಂದು ದಪ್ಪ ದಪ್ಪ ಹಾರ ತಂದರೆ ಅದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಆಯ್ತದೆ. ನೀವು ಸರಿಯಾಗಿ ಮನ್ಸು ಮಾಡಿದ್ರೆ ಒಂದು ಪಂಚಾಯತಿನಲ್ಲಿ ಒಂದು ತಿಂಗಳು ಕಾಫಿ ಟೀ ಕುಡಿಸ್ಬೋದು ನಮ್ಮ ಕಾರ್ಯಕರ್ತರಿಗೆ. ಆದರೂ ಅಭಿಮಾನ, ಅದು ತಪ್ಪು ಅಂತಕ್ಕಂಥದ್ದು ನನ್ನ ಭಾವನೆ ಅಲ್ಲ. ರಾಷ್ಟ್ರೀಯ ಅಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಏನು ನಮ್ಮ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡು ಡಿಜಿಟಲ್ ಸದಸ್ಯತ್ವ ಅಭಿಯಾನವನ್ನು ನೀಡ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜಾತ್ಯತೀತ ಜನತಾದಳದ ಯುವ ಘಟಕದ ಅಧ್ಯಕ್ಷರು, ಮುಂದಿನ ನಮ್ಮ ಪಕ್ಷದ ಭವಿಷ್ಯವಾದಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಆತ್ಮೀಯ ಸ್ನೇಹಿತರು, ಈ ಕ್ಷೇತ್ರದ ಶಾಸಕರು, ಮಿತ್ರರು ಆದಂಥ ಎಚ್ ಡಿ ಮಂಜೂರ್ ಅವರೇ, ಮತ್ತೊಬ್ಬ ಆತ್ಮೀಯ ಸ್ನೇಹಿತರು, ನಮ್ಮ ಹಿತೈಷಿಗಳು ಆದಂಥ ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕ ಅಂದಾನಿಯವರೇ, ಆತ್ಮೀಯ ಸ್ನೇಹಿತರಾದಂಥ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದಂಥ ರಮೇಶ್ ಅವರೇ, ವೇದಿಕೆ ಮೇಲೆ ಹಲವಾರು ಗಣ್ಯರು ಕೂತಿದ್ದಾರೆ. ನಮ್ಮ ಮೈಸೂರಿಂದ ಮಾಜಿ ಮೇಯರ್ ಬಂದಿದ್ದಾರೆ. ನಮ್ಮ ಮೋಹನ್ ಮೋಹನ್ ಒಂದು ದೊಡ್ಡ ಸ್ಟೋರಿ ಹೇಳ್ಬೇಕು. ಇವರು ಬಹಳ ಹುಟ್ಟದಿಂದ ಜಾತ್ಯತೀತ ಜನತಾದಳ. ಎರಡು ಸಾವಿರದ ಆರು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ನಾಲ್ಕರಲ್ಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಸಮ್ಮಿಶ್ರ ಸರ್ಕಾರ ಜನತಾದಳ ಕಾಂಗ್ರೆಸ್ ಮಾಡಿತ್ತು. ನಾಗಮಂಗಲ ಕ್ಷೇತ್ರದಲ್ಲಿ ಯಾರೂ ಇರಲ್ಲ, ನಾನು ಸುಮಾರು ಓಡಾಡ್ತಾ ಇದ್ದೆ. ಆಗ ಇವ್ರು ಒಂದ್ ದಿವಸ ಇವರೊಂದಷ್ಟು ಸ್ನೇಹಿತರು ನನ್ನ ಕೊಪ್ಪ ಕರ್ಕೋದ್ರು, ಶೃಂಗೇರಿ ತವ ಕೊಪ್ಪ ಕರ್ಕೊಂಡೋಗಿ ಅಲ್ಲೊಬ್ರು ಜೋಯಿಸ್ರು ತವ ನನ್ನ ಕುಣಿಸಿದ್ರು. ಆ ಜೋಯಿಸ್ರು ನಮ್ಮ ಜವರೇಗೌಡರು, ಈ ಮೋಹನು, ನಮ್ಮ ನಾರಾಯಣಮೂರ್ತಿಯವರು. ಜೋಯಿಸ್ರು ಮೂರು ಜನ ನೀವು ಆಚೆಗೋಗಿ ಅವನೊಬ್ಬನ ಒಳಗೆ ಬಿಡಿ ಅಂದರು. ನಾನು ಕೇಳ್ದೆ, ಲೇ ಅವರು ನಿನ್ನ ಶಾಸ್ತ್ರ ಕೇಳ್ಕೊಕ್ ಬಂದವ್ರೆ ವಿರೋಧ ಪಾರ್ಟಿಯವರು, ನಿನ್ನ ಶಾಸ್ತ್ರ ನಿನ್ನ ಮಾತ್ರ ಹೇಳ್ತೀನಿ, ನೀನು ನಿಂತ್ಕೊ ನೆಕ್ಸ್ಟ್ ಚುನಾವಣೆಗೆ ನೀನು ಗೆಲ್ತೀಯ ಹೋಗು ಅಂತ ಹೇಳ್ ಕಳ್ಸಿದ್ರು. ನಾನು ಇವ್ರು ಕರ್ಕೊಂಡು ಹೇಳಿಸ್ಕೆ ಏನೋ ಒಂದು ಧೈರ್ಯ ಬತ್ತು. ಐನೂರು ಬೇರೆ ಹೇಳ್ಬಿಟ್ರು. ಅದು ನಮ್ಮ ವಿರೋಧಿಗೆ ಪಕ್ಕ ಗುರುಗಳವರು, ಅಲ್ಲೆಲ್ಲ ಪೂಜೆ ಪುರಸ್ಕಾರ ಮಾಡಿಸ್ತಿದ್ದಂಥವ್ರು. ನನಗೇನೂ ಗೊತ್ತಿಲ್ಲ, ನನಗೆ ಹೇಳ್ಬಿಟ್ರಲ್ಲ ಅಂತ ನನಗೊಂಥರ ಧೈರ್ಯ ಬತ್ತು. ಆ ಧೈರ್ಯದ ಮೇಲೆ ನಿಂತ್ಬಿಟ್ಟು ನಾನು ಗೆದ್ದುಬಿಟ್ಟೆ. ನಾನು ಶಾಸಕವಾಗಲಿಕ್ಕೆ ಮೂಲ ಕಾರಣ ನನಗೆ ಬೇರೆ ಗೊತ್ತಿಲ್ಲ. ಒಂದೇ ಸಾವಿರ ಅಣ್ಣನ ಮುಂದೆ ಹೇಳ್ಬಿಟ್ಟೆ ವಿಷಯನ, ಇವ್ರಿಗೆ ಅವ್ರಿಗೆ ಏನು ಜಗಳ ಆಯ್ತೋ ನನಗೆ ಗೊತ್ತಿಲ್ಲ ಅಂತ ನನ್ನ ಸ್ನೇಹಿತರಾದಂಥ ಮೋಹನ್ ಅವರೇ, ವೇದಿಕೆಯಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳೇ, ಮಾಲಿ ಮಾಜಿ ಸಾರಿ ಜನತಾದಳದ ಅಧ್ಯಕ್ಷರುಗಳೇ, ಮಾಜಿ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿಯ ಸದಸ್ಯರುಗಳೇ, ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಜೆ ಡಿ ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಬಹಳ ಸಂತೋಷ ಆಯಿತು. ಬಹುತೇಕ ಜಿಲ್ಲೆನಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನತೆಯನ್ನು ಸೇರಿಸಿ ಇವತ್ತು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ಇದಕ್ಕೆ ಒಂದು ಬೆಲೆ ಬೇಕಲ್ಲ. ಈ ತಕ್ಷಣದಿಂದ ನಿಮ್ಮ ಮೊಬೈಲ್ ಆಚೆ ತೆಗಿಬೇಕು. ತೆಗೆದು ಅವ್ರು ಹೇಳಿರ್ತಕ್ಕಂಥ ನಂಬರ್ಗೆ ಮಿಸ್ ಕಾಲ್ ಕೊಡಿ. ನೀವು ಮಾಡಿದರೆ ಪಕ್ಕದಲ್ಲಿ ಕೂತಿರ್ತಾರೆ, ಅವ್ರದ್ದು ಇಸ್ಕೊಂಡು ಅವ್ರ ಮೊಬೈಲಿಂದ ಮಿಸ್ ಕಾಲ್ ಕೊಟ್ಟು ಅವ್ರಿಗೆ ಮೆಂಬರ್ಶಿಪ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜ, ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಂಬರ್ಶಿಪ್ ಆಗ್ತಾ ಇದೆ. ಅದರಲ್ಲಿ ಈಗ ಸದ್ಯಕ್ಕೆ ನಮ್ಮದು ನಂಬರ್ ಒಂದಿದೆ. ಕೆ ಆರ್ ಪೇಟೆ ನಂಬರ್ ಒಂದು ಆಗ್ಬೇಕಲ್ವಾ? ದೇವೇಗೌಡರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನು ಅಗಾಧವಾಗಿರ್ತಕ್ಕಂಥದ್ದು ಕೆ ಆರ್ ಪೇಟೆಗೆ. ನಾನು ಕಳೆದ ಬೈ ಎಲೆಕ್ಷನ್ನಲ್ಲಿ ಈ ಒಂದೆರಡು ಹೋಬ್ಳಿನಲ್ಲಿ ಓಡಾಡ್ತಾ ಇದ್ದೆ, ಕಿಕ್ಕೇರಿ ಮತ್ತು ನಮ್ಮ ಸಂತೆಬಾಚಳ್ಳಿ ಹೋಬಳಿ ಪಕ್ಕದ್ದು ಅಂತ. ಆಗ ಪ್ರತಿ ಗ್ರಾಮಕ್ಕೆ ಹೋದರೂ ದೇವೇಗೌಡರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಕೊಂಡಾಡ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ ಎಲ್ಲ ಕ್ಷೇತ್ರದಲ್ಲೂ. ಅದು ನೀರಾವರಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿದ್ದು, ಅದಕ್ಕೋಸ್ಕರ ಇವತ್ತು ಸಹ ಜನಸಾಮಾನ್ಯರಲ್ಲಿ ದೇವೇಗೌಡರು ಅಳಿಸ್ತಾ ಅಳಿಸಲಾಗದಂಥ ಅವರ ಹೆಸರು ನಿಮ್ಮ ಮನಸ್ಸಿನಲ್ಲಿದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಇವತ್ತು ನೀವೆಲ್ಲ ಸೇರಿ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ಕೊಟ್ಟು ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನ ಇವತ್ತು ಕೇಂದ್ರ ಮಂತ್ರಿಗಳನ್ನಾಗಿ ಮಾಡಿದ್ದೀರಿ. ಅವರು ಕೇಂದ್ರ ಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅವರು ನಮ್ಮ ಜಿಲ್ಲೆಗೆ ಬೃಹತ್ಕಾರವಾಗಿ ಏನಾದರೂ ಒಂದು ಕೆಲಸವನ್ನು ಮಾಡಬೇಕು, ಶಾಶ್ವತವಾದ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಉತ್ಸಾಹ ಅವರಲ್ಲಿದ್ದರೂ ಸಹ ಈ ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥದ್ದನ್ನು ನೀವೆಲ್ಲ ಮನ್ಸು ಕಾಣಬೇಕು. ಆಗಲೇ ಅಂದಾನಿಯವರು ಹೇಳ್ತಾ ಇದ್ರು, ವಿರೋಧ ಪಕ್ಷದಲ್ಲಿ ಏನಾದರೂ ನಿಮಗೆ ಶಾಸಕರು ಬೇಕು ಅಂದ್ರೆ ಇಲ್ಲಿ ಸ್ಥಳೀಯ ಕಾರ್ಯಕರ್ತರನ್ನ ಅವ್ರ ಮೇಲೆ ಕೇಸ್ ಗೀಸು ಹಾಕ್ದಂಗೆ, ಅವರ ಜಮೀನುಗಳನ್ನ ಯಾರು ಒಡ್ಕೊಳ್ದಂಗೆ, ಅವರು ತೊಂದರೆ ಕೊಡ್ದಂಗೆ ನೋಡ್ಕೊಳಕ್ ಮಾತ್ರ ಸಾಧ್ಯ ಆಗ್ತದೆ ಹೊರತು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ, ಅಧಿಕಾರಿಗಳನ್ನ ಕಂಟ್ರೋಲ್ ತಗೊಳ್ಳಿಕ್ಕೆ ಬಹಳ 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 ಕಷ್ಟ ಆಗ್ತದೆ. ನಾನು ಎರಡು ಬಾರಿ ಗೆದ್ದರೂ ಸಹ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೆಲಸ ಮಾಡಿರ್ತಕ್ಕ ನಾವು ಯಾವತ್ತೂ ಆಡಳಿತ ಪಕ್ಷದ ರುಚಿನೇ ನೋಡಲಿಲ್ಲ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಆ ಸಂದರ್ಭದಲ್ಲಿ ನಮ್ಗೆ ಹನ್ನೊಂದು ತಿಂಗಳು ನೀತಿ ಸಂಹಿತೆ ಜಾರಿಗೆ ಬಂತು, ನಾವೇನು ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತಿದ್ದಾರೆ ಕಾಂಗ್ರೆಸ್ನಲ್ಲಿ ಬಹಳ ಜನ ಇದ್ದಾರೆ. ಕುಮಾರಸ್ವಾಮಿ ಅವರು ಏನಾದ್ರೂ ಹೇಳ್ಬಿಟ್ರೆ ಸಾಕು, ಅದಕ್ಕಾಗಲೇ ಕಾಯ್ಕೊಂಡು ಕೂತಿರ್ತಾರೆ. ಸಿದ್ದರಾಮಯ್ಯನವರ ಮೆಚ್ಚಲಿಕ್ಕೆ ನಾನು ಕೌಂಟ್ರ್ ಕೊಡ್ಬೇಕು, ನಾನು ಕೌಂಟ್ರ್ ಕೊಡ್ಬೇಕು, ನಾನು ಕೌಂಟ್ರು. ಆದ್ರೂ ಅವ್ರ ಹೃದಯದಲ್ಲಿ ಕುಮಾರಣ್ಣ ಇದ್ದಾರೆ. ಕಾಂಗ್ರೆಸ್ ಮಂತ್ರಿಗಳು, ಕಾಂಗ್ರೆಸ್ ಶಾಸಕರ ಹೃದಯದಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಆದ್ರೆ ಕುಮಾರಣ್ಣ ಆಗ್ಬೇಕು ಅಂತಾರೆ. ಈ ಸತ್ಯವನ್ನು ನಮ್ಮ ಕೃಷ್ಣ ಬೈರೇಗೌಡರು ಒಂದ್ಸರಿ ಒಪ್ಕೊಬಿಟ್ರು. ಓಪನ್ ಒಬ್ಬ ಅಯ್ಯೋ ನನ್ಗೆಲ್ಲಪ್ಪ ಈ ಸಿದ್ದರಾಮಯ್ಯ ಏನ್ ಮಾಡ್ತಾರೋ, ತಪ್ಪಾಯ್ತು ತಪ್ಪಾಯ್ತು ಅಳಿಸಿ ಅಳಿಸಿ ಅಂದ್ರು. ಆದ್ರೆ ಹೃದಯದಲ್ಲಿ ಹೃದಯದಲ್ಲಿ ಇರ್ತಕ್ಕಂಥದ್ನ ಯಾರು ಉಳ್ಸಕ್ಕಾಗಿಲ್ಲ. ಅವ್ರ ಹೃದಯದಲ್ಲಿ ಕುಮಾರಣ್ಣ ಕೂತಿದ್ದಾರೆ. ನೀವು ಯೋಚನೆ ಮಾಡಿ, ಈ ರಾಜ್ಯಕ್ಕೆ ಯಾವುದೇ ಆದ ಕಷ್ಟ ಬಂದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮೊದಲು ಓಡೋಗ್ತಕ್ಕಂಥವ್ರು ಎಚ್ ಡಿ ದೇವೇಗೌಡರು ಅಂತಕ್ಕಂಥದ್ದು ನೀವು ಮರಿಬೇಡಿ. ಇವತ್ತು ದೇವೇಗೌಡರು ಇಲ್ಲ ಅಂದಿದ್ರೆ ನಮ್ಗೆ ಬಾಕಿ ಉಳುಕಿನ ನೀರ ನೀರನ್ನ ನಮಗ್ ಕೊಡದೇ ಇದೆ, ಅದು ಕೇರ್ಪೇಟೆ ನಾಗಮಂಗಲಕ್ಕೆ ನೀರು ಬತ್ತಿತ್ತ? ಉಳಿಕೆ ಯೋಜನೆಗಳು ಪರಿಪೂರ್ಣವಾಗ್ತಿದ್ವಾ? ನಿಮ್ಮ ಸಹಕಾರದಿಂದ ಗುಡವಸಳಿಂದ ಇವತ್ತು ನಮ್ಮ ಈ ಭಾಗದಲ್ಲೆಲ್ಲ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಅರ್ಧಂಬರ್ಧ ಆಗಿದ್ರು ಇವತ್ತೆಲ್ಲ ನಾಳೆ ಆಗ್ತದೆ. ಇವತ್ತು ನೋಡಿ, ಕೊಬ್ಬರಿ ಬೆಳೆ ಯಾರು ಬೆಂಬಲ ಬೆಲೆಯನ್ನು ಕೊಡಿಸ್ತವ್ರು? ಯಾಕೆ ರಾಜ್ಯ ಸರ್ಕಾರ ಒಂದು ಪತ್ತ ಬರಲಿಲ್ಲ ಬೆಂಬಲ ಬೆಲೆ ಹೆಚ್ಚಿ ಅಂತ? ಕುಮಾರಸ್ವಾಮಿ ಹೋಗಿ ಬೆಂಬಲ ಬೆಲೆಯನ್ನು ಹೆಚ್ಚಿಗೆ ಮಾಡಿಸ್ಕೊಂಬಂದಂಥದ್ದು. ಮಾವಿನ ಬೆಲೆ ಹೆಚ್ಚಿಗೆ ಹೆಚ್ಚಬೇಕು ಅಂದಾಗ ಯಾರೋದ್ರು? ಕುಮಾರಸ್ವಾಮಿ ಅವರು ಹೋಗಿದ್ದು. ತಂಬಾಕು ಬೆಳೆಗಾರರಿಗೆ ಯಾರೋದ್ರು? ಕುಮಾರಸ್ವಾಮಿ ಅವರು ಹೋದ್ರು. ಇವತ್ತು ರಾಜ್ಯ ಸರ್ಕಾರಕ್ಕೆ ಏನಾದರೂ ಆಗಬೇಕು ಅಂದ್ರೆ ಇವ್ರು ಹೋಗಿ ಕೂತ್ಕೊಂಡು ಮಾತುಕತೆ ಮಾಡಿ ಅವರ ವಿಶ್ವಾಸ ತಗೋಬೇಕು. ಅದು ಬಿಟ್ಟು ಕುಮಾರಸ್ವಾಮಿ ಅವ್ರಿಗೆ ಒಳ್ಳೆ ಹೆಸರು ಬರ್ತದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಬೈದ್ರೆ ನಾನು ದೊಡ್ಡ ಮನುಷ್ಯ ಆಯ್ತೀನಿ ಅಂತ ನಮ್ಮ ಜಿಲ್ಲಾ ಮಂತ್ರಿ ಒಬ್ಬ ಇನ್ನೇನು ಕೆಲಸ ಇಲ್ಲ. ಕುಮಾರಸ್ವಾಮಿ ಏನ್ ಮಾಡ್ತಾರೆ, ಕುಮಾರಸ್ವಾಮಿ ಏನ್ ಮಾಡ್ತಾರೆ, ನೀನೇನಪ್ಪ ಮಾಡಿದೀಯಾ ಅಂತಕ್ಕಂಥದ್ದು ನೋಡ್ಬೇಕು. ಯಾಕೋ ಕಣ್ಣು ಯಾವುದೋ ಕಣ್ಣು ಕೇರ್ಪೇಟೆ ಮೇಲೆ ಬಿದ್ದಿರಂಗೈತೆ, ಸ್ವಲ್ಪ ಹುಷಾರು ನೋಡ್ಕೊಳ್ಳಿ. ಅವೆಲ್ಲ ಒಳ್ಳೆ ಒಳ್ಳೆ ಕಣ್ಣುಗಳಲ್ಲ, ಹೃದಯ ಇಲ್ದ ಒಳ್ಳೆ ಹೃದಯನೂ ಇಲ್ಲ, ಒಳ್ಳೆ ಕಣ್ಣು ಇಲ್ಲ, ಹುಷಾರಾಗಿರಿ ಅಂತಕ್ಕಂಥದ್ದನ್ನ ನಾನು ನಿಮಗೆ ಬಹಳ ಸೂಚ್ಯವಾಗ್ತೀನಿ. ಮಂಜಣ್ಣ ಬೇರೆ ಹಿಂದಿಂದ ಓಡಾಡ್ತಿರ್ತಾನೆ, ಹುಷಾರ್ ಕಣ ಮಾರಾಯ ಅಂತ ಹೇಳಿದೀನಿ ಆಗ್ಲೇ. ಈಗ ಯಾಕೆ ನಾವು ನೋಡಿದ್ದೀವಿ, ನಾವು ನೋಡಿದ್ದೀವಿ, ಇತಿಹಾಸ ತೋರ್ತದೆ. ಯಾರ ಮನೆಗೆ ಊಟ ಮಾಡಿದ್ರೆ ಆ ಮನೆ ಕಣ್ಣು ಹಾಕ್ದಂಥ ಸಂದರ್ಭದಲ್ಲಿ ಅವರ ಇತಿಹಾಸ ಏನು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗ್ಬಿಡ್ತದೆ.
ತಾವು ಅರ್ಥ ಮಾಡ್ಕೊತಿದ್ದೀರ ಅಂತ ನಾನು ಭಾವಿಸ್ತೇನೆ. ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿ ಹೋಗ್ಬೇಕು ಅಂತ ನಲವತ್ನಾಲ್ಕು ಪರ್ಸೆಂಟ್ ಸರ್ವೆನಲ್ಲಿ ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು. ಹಾಲಿ ಮುಖ್ಯಮಂತ್ರಿಗಳಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ ಕರ್ನಾಟಕ ಜನತೆ. ಇನ್ನು ಬೇರೆಲ್ಲ ಬಿಡಿ, ಸಿಂಗಲ್ ಡಿಜಿಟಲ್ ಇದ್ದಾರೆ. ಆದ್ರೆ ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಾವೇನ್ ಮಾಡಬೇಕು? ನಮ್ಮಲ್ಲಿರ್ತಕ್ಕಂಥ ಎಲ್ಲ ರೀತಿಯ ವೈಮನಸ್ಸನ್ನ ಬಿಡಬೇಕಾಗ್ತದೆ. ಆಗ್ಲಿ ಬಿಡ್ಲಿ ಎಲ್ಲರೂ ನಾವು ಒಪ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ನಾವ್ ಏನೇ ಭಿನ್ನಾಭಿಪ್ರಾಯ ಇದ್ರೂ ಅದು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಸರಿ ಮಾಡಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ಕೋಬೇಕಾಗ್ತದೆ. ಅದನ್ನ ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಅದನ್ನ ತೀರ್ಸಿದ್ರೆ, ಅದನ್ನೇನಾದ್ರೂ ಆ ಅಭ್ಯರ್ಥಿ ಮೇಲೆ ತೀರ್ಸಿದ್ರೆ ಅದು ದ್ರೋಹ ಮಾಡಿದ್ದು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅಂತಕ್ಕಂಥದ್ದನ್ನ ಯಾವ ಲೀಡರ್ಗಳು ಮರಿಬೇಡಿ. ಯಾರ ಮುಂದೆ ಹೋಗಿ ನಿಂತ್ಕೋತಾರೆ ನಮ್ಮ ಕಾರ್ಯಕರ್ತರು? ಗೆಲ್ಸೋದು ಬಹಳ ಕಷ್ಟ, ಲಕ್ಷಾಂತರ ಓಟ್ ಹಾಕ್ಸ್ಬೇಕು. ಸೋಲ್ಸೋದು ಒಂದು ಓಟಿಂದ ಶುರುವಾಗಿ ಒಂದ್ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಸೋದೈತೀವಿ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಅಲ್ಲಿ ಶಾಸಕದ ಮಂಜುನಾಥ್ ಅವರಿಗೆ ಆಶೀರ್ವಾದ ಮಾಡಬೇಕು. ಇವರಿಗೆಲ್ಲ ನಮಗೆ ನಮಗೆಲ್ಲ ನಮಗೆಲ್ಲ ನೀವು ಆಶೀರ್ವಾದ ಮಾಡಿದ್ರೆ ಅದು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಆಶೀರ್ವಾದ ಮಾಡಿದಾಗೆ, ಅದು ಸನ್ಮಾನ್ಯ ಕುಮ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿದಾಗೆ. ನಾವೇನಾದ್ರೂ ಇವತ್ತು ಯೋಚನೆ ಮಾಡಿ.